ಬೆಂಗಳೂರಿನಲ್ಲಿ ಕಂಡು ಕೇಳರಿಯದ ರಾಬ್ರಿ ಮೊನ್ನೆ ಆಯ್ತಲ್ಲ, ಈ ರಾಬ್ರಿಯಲ್ಲಿ ಖದೀಮ್ರನ್ನ, ಡಕಾಯಿತ್ರನ್ನ, ದರೋಡೆಕೋರರನ್ನ ಪೊಲೀಸರು ತಮ್ಮ ಕ್ಷಿಪ್ರ ಕಾರ್ಯಾಚರಣೆಯ ಮೂಲಕ ಸೆರೆ ಹಿಡಿದ್ರಲ್ಲ, ಆ ಕಾರ್ಯಾಚರಣೆಯ ರಣರೋಚಕವಾಗಿತ್ತು. ಬೆಂಗಳೂರಿನಲ್ಲಿ 7.11 ಕೋಟಿ ರಾಬರಿ ಕೇಸ್ನ ಬಿಗ್ ಅಪ್ಡೇಟ್ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಪೊಲೀಸ್ ಕಾರ್ಯಾಚರಣೆಯ ಎಕ್ಸ್ಕ್ಲೂಸಿವ್ ಮಾಹಿತಿ. ಟೋಲ್ ಸಿಬ್ಬಂದಿಯ ವೇಷವನ್ನ ಧರಿಸಿ ಕಾದು ನಿಂತಿದ್ರು ಪೊಲೀಸರು. ಗ್ಯಾಂಗ್ ಅನ್ನ ಬಂಧಿಸೋದಕ್ಕೆ ವೇಷ ಧರಿಸಿದ್ರು ಬೆಂಗಳೂರು ಪೊಲೀಸರು. ಹೈದರಾಬಾದ್ನಲ್ಲಿ ಚೇಸ್ ಮಾಡಿ ಆರೋಪಿಗಳನ್ನ ಬಂಧನ ಮಾಡ್ತಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಚೇಸಿಂಗ್ ನ ಎಕ್ಸ್ಕ್ಲೂಸಿವ್ ದೃಶ್ಯ. ರಿಪಬ್ಲಿಕ್ ಕನ್ನಡದಲ್ಲಿ ಈ ಕದೀಮರನ್ನ ಚೇಸ್ ಮಾಡಿ ಇವರನ್ನ ಬಂಧನ ಮಾಡಿದಂತ ಎಕ್ಸ್ಕ್ಲೂಸಿವ್ ದೃಶ್ಯ ಲಭ್ಯ ಆಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಆ ಫೂಟೇಜ್ ಈಗ ಸಿಕ್ಕಿದೆ. ಟೋಲ್ನ ಸಿಬ್ಬಂದಿಯ ವೇಷ ಧರಿಸಿ ಆರೋಪಿಗಳ ಪತ್ತೆಗೆ ಪೊಲೀಸರು ಪ್ರಯತ್ನವನ್ನ ಮಾಡಿದ್ರು. ಪ್ರತಿ ಟೋಲ್ನಲ್ಲಿ ಪ್ಲಾನ್ ಮಾಡಿ ಕಾಯ್ತಾ ಇದ್ರು ಪೊಲೀಸರು. ನೋಡಿ, ಇಲ್ಲಿದ್ರಲ್ಲ ಪೊಲೀಸರು, ಇವರು ಟೋಲ್ ಸಿಬ್ಬಂದಿಯ ನೆಪದಲ್ಲಿ ಪೊಲೀಸರು ಅಲ್ಲಿದ್ರು. ಆ ದೃಶ್ಯ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಗ್ಯಾಂಗ್ ಅನ್ನ ಬಂಧಿಸಲು ಟೋಲ್ ಸಿಬ್ಬಂದಿಯ ವೇಷ ಧರಿಸಿಕೊಂಡು ನಮ್ಮ ಕರ್ನಾಟಕದ ಪೊಲೀಸರು, ಬೆಂಗಳೂರು ಪೊಲೀಸರು ಈ ಕದೀಮರಿಗಾಗಿ ಕಾದು ಕುಳಿತಿದ್ರು. ಇದೇ ಟೋಲ್ನಲ್ಲಿ ಈ ಕದೀಮರು ಬರ್ತಾರೆ ಅನ್ನುವಂತ ಖಚಿತ ಮಾಹಿತಿ ಅವರಿಗಿತ್ತು. ಹೀಗಾಗಿ ಕಾದು ಕುಳಿತಂತ ಬೆಂಗಳೂರು ಪೊಲೀಸರು ಕಾರ್ಯಾಚರಣೆ ಮೂಲಕ ಈ ಕದೀಮರನ್ನ ಬಂಧನ ಮಾಡ್ತಾರೆ. ಟೋಲ್ನ ಸಿಸಿಟಿವಿ ದೃಶ್ಯ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಬೆಂಗಳೂರಿನಲ್ಲಿ ಕಂಡು ಕೇಳರಿಯದಂತಹ ಈ ದರೋಡೆ ಪ್ರಕರಣವನ್ನ ಸುಖಾಂತ್ಯ ಮಾಡಿದಂತಹ ಪೊಲೀಸರು ಆ ಕದೀಮ್ರನ್ನ ಬಂಧನ ಮಾಡೋದಕ್ಕೆ ಮಾರುವೇಷ ಧರಿಸಿಕೊಂಡು ಬೇರೆ ಬೇರೆ ರಾಜ್ಯಕ್ಕೆ ಹೋಗಿದ್ರು, ನಿಮಗೆ ಗೊತ್ತಿದೆ. ಟೋಲ್ನಲ್ಲಿ ನಿಂತ್ಕೊಂಡು ಟೋಲ್ ಸಿಬ್ಬಂದಿಯ ವೇಷವನ್ನ ಧರಿಸಿಕೊಂಡು ಈ ಕದೀಮರನ್ನ ಬಂಧಿಸೋದಕ್ಕೆ ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆಯನ್ನ ಮಾಡಿದ್ದಂತಹ ದೃಶ್ಯ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಕರ್ನಾಟಕದ ಪೊಲೀಸರ ಕಾರ್ಯವೈಖರಿಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಕರ್ನಾಟಕದ ಪೊಲೀಸರ ಕಾರ್ಯವೈಖರಿಯನ್ನ ಹೈದರಾಬಾದ್ನ ಡಿಸಿಪಿ ಮೆಚ್ಕೊಂಡಿದ್ದಾರೆ. ಕರ್ನಾಟಕದ ಪೊಲೀಸರು ಅಂತ ಹೇಳಿದ್ರೆ ಅಷ್ಟು ಸುಮ್ಮನೆನಾ? ಕೊನೆಗೂ ಕೂಡ ಆ ಖದೀಮ್ರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅರವಿಂದ, ಕರ್ನಾಟಕದ ಪೊಲೀಸರು ಯಾವಾಗ್ಲೂ ಕೂಡ ತಮ್ಮ ಸಾಮರ್ಥ್ಯ, ತಮ್ಮ ಶಕ್ತಿ ಏನು ಅಂತ ಹೇಳಿ ತೋರಿಸಿದ್ದಾರೆ. ನಮ್ಗೆಲ್ಲ ಕರ್ನಾಟಕದ ಪೊಲೀಸರ ಬಗ್ಗೆ ಬಹಳ ಹೆಮ್ಮೆ ಇದೆ. ಹೈದರಾಬಾದ್ನಲ್ಲಿ ಅವರ ಕಾರ್ಯವೈಖರಿ ಹೇಗಿತ್ತು? ಹೈದರಾಬಾದ್ನ ಡಿಸಿಪಿ, ಅಲ್ಲಿನ ಪೊಲೀಸರು ನಮ್ಮ ಕರ್ನಾಟಕದ ಪೊಲೀಸರಿಗೆ ಏನಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ರು? ಅರವಿಂದ್.
ಎಸ್ ರಂಜಿತ್, ಖಂಡಿತವಾಗ್ಲೂ ಕೂಡ ಬೆಂಗಳೂರಿನ ಸಿದ್ದಾಪುರದಲ್ಲಿ 7 ಕೋಟಿ ರಾಬರಿ ಪ್ರಕರಣ ಏನಿತ್ತು, ಈ ಪ್ರಕರಣ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಸುಮಾರು ಬೆಂಗಳೂರು ಪೊಲೀಸರಲ್ಲಿ 200 ಜನ ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಸೌತ್ ಡಿಸಿಪಿ ಅವರ ಒಂದು ನೇತೃತ್ವದಲ್ಲಿ ನಡೆದಿರುವಂತಹ ಈ ತಂಡದ ಕಾರ್ಯಾಚರಣೆ ಏನಿದೆ ಅಂತಂದ್ರೆ, ಒಂದು ಆಪ್ ನ ಬಳಸಿ ಆ ದರೋಡೆಕೋರರು, ಆ ರಾಬರ್ಸ್ ಏನಿದ್ದಾರೆ ಅವರು ಇಲ್ಲಿಂದ ಪರಾರಿಯಾಗಿರ್ತಾರೆ. ಅದರ ಮುಖಾಂತರವಾಗಿ ಅವರು ಪೊಲೀಸರಿಗೆ ಸಿಗದ ರೀತಿಯಲ್ಲಿ ಅವರು ಆ ಒಂದು ಸಂವಹನ ಕ್ರಿಯೆಯನ್ನ, ಅಂದ್ರೆ ಅವರು ಒಬ್ಬೊಬ್ರು ರಾಬರ್ಸ್ ಎಲ್ಲೆಲ್ಲಿ ಇದೀವಿ ಅನ್ನುವಂತ ಅಪ್ಡೇಟ್ ಗಳನ್ನ ತಾವು ಮಾತಾಡ್ಕೊಂಡು ಆಪ್ ನ ಮುಖಾಂತರ ಮಾತಾಡ್ಕೊಂಡು ಅವರು ಹೋಗ್ತಾ ಇರ್ತಾರೆ. ಅಂತ ಹಂತದಲ್ಲಿ ಇವ್ರನ್ನ ಟ್ರೇಸ್ ಮಾಡೋದು ತುಂಬಾನೇ ಕಷ್ಟಕರವಾಗಿರುತ್ತೆ. ಆ ವೇಳೆಯಲ್ಲಿ ಟೋಲ್ ನಲ್ಲಿ, ಅಂದ್ರೆ ಪ್ರತಿ ಟೋಲ್ ನಲ್ಲೂ ಕೂಡ ನಮ್ಮ ಬೆಂಗಳೂರಿನ ಪೊಲೀಸರು ಆ ಟೋಲ್ ಸಿಬ್ಬಂದಿಯ ರೀತಿಯಲ್ಲಿ ವೇಷವನ್ನ ಧರಿಸಿ ಟೋಲ್ ನಲ್ಲಿ ಕೆಲಸ ಮಾಡೋದಕ್ಕೆ ಹೋಗ್ತಾರೆ. ಅಲ್ಲಿ ಯಾವುದೇ ಒಂದು ಕಾರ್ ಬಂದ್ರು ಕೂಡ ಅದನ್ನ ತಪಾಸಣೆ ಮಾಡುವಂತ ಕಾರ್ಯ ಮಾಡ್ತಾರೆ. ಅಂದ್ರೆ ಪ್ರತಿಯೊಂದು ಮೂಮೆಂಟ್, ಅಂದ್ರೆ ಆ ರೋವರ್ಸ್ ಹೋಗುವಂತಹ ಪ್ರತಿಯೊಂದು ಮೂಮೆಂಟ್ ನ ಚೆಕ್ ಮಾಡ್ತಾರೆ. ಬಳಿಕ ಹೈದರಾಬಾದ್ ನಲ್ಲಿ ಲೊಕೇಶನ್ ಟ್ರೇಸ್ ಔಟ್ ಆಗುತ್ತೆ. ಓರ್ವ ಆರೋಪಿಯ ಒಂದು ಲೊಕೇಶನ್ ನ ಮುಖಾಂತರವಾಗಿ ಅವರು ಚೇಸ್ ಮಾಡ್ತಾ ಹೋಗ್ತಾರೆ. ಅಲ್ಲಿ ಒಂದು ಕಡೆ ಆ ಒಂದು ಕಾರ್ ಏನ್ ಮೂವ್ ಆಗ್ತಿರುತ್ತೆ, ಅಲ್ಲಿ ಆ ಒಂದು ಹೈದರಾಬಾದ್ ನಲ್ಲಿ ಆ ಕಾರ್ನ ಚೇಸ್ ಮಾಡ್ಕೊಂಡು ಹೋಗಿ ಬಳಿಕ ಮೂವರು ಆರೋಪಿಗಳನ್ನ ಅಲ್ಲಿ ಬಂಧನ ಮಾಡುವಂತ ಕೆಲಸವನ್ನ ಕೂಡ ಮಾಡಿರ್ತಾರೆ. ಈ ಒಂದು ಕಾರ್ಯ ವೈಖರಿಗೆ ಹೈದರಾಬಾದ್ ನ ಡಿಸಿಪಿ ಅವರು ಕೂಡ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿರುವಂತದ್ದು. ನಮ್ಮ ಬೆಂಗಳೂರಿನ ಪೊಲೀಸ್ ಅವರು ಪ್ರತಿ ಮೂಮೆಂಟ್ ಟು ಮೂಮೆಂಟ್ ಆ ಒಂದು ರಾಬರಿ ಮಾಡ್ತಿದ್ದಂತಹ ಆರೋಪಿಗಳ ಮೂಮೆಂಟ್ ನ ಚೆಕ್ ಮಾಡ್ತಾ ಇರ್ತಾರೆ. ಅವರು ಯಾವ ಲೊಕೇಶನ್ ನಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ಪ್ರತಿ ಹಂತದಲ್ಲೂ ಕೂಡ ಅವರು ತಪಾಸಣೆ ಮಾಡಿಕೊಂಡು ಅವರನ್ನ ಬೆನ್ನಹತ್ತಿ ಹೋಗಿ ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು. ಇಲ್ಲಿವರೆಗೂ 9 ಆರೋಪಿಗಳನ್ನ ಈ ಒಂದು ಕೇಸ್ ನಲ್ಲಿ ಟ್ರೇಸ್ ಔಟ್ ಮಾಡಿ ಅವ್ರನ್ನ ಬಂಧಿಸಿರುವಂತದ್ದು. ಒಟ್ಟಾರೆಯಾಗಿ ಈ ಪ್ರಕರಣ ಏನಿದೆ ಇದನ್ನ ಸುಮಾರು 60 ಗಂಟೆಯಲ್ಲಿ ಅವರು ರಿಕವರಿ ಮಾಡಿಕೊಂಡಿರುವಂತದ್ದು. 5 ಕೋಟಿ ಪ್ರಾಥಮಿಕವಾಗಿ ಮೊದಲಿಗೆ ಆ ಒಂದು ರಾಬರಿ ಆಗಿದ್ದಂತ ಹಣವನ್ನ ರಿಕವರಿ ಮಾಡ್ಕೊಳ್ತಾರೆ. ಬಳಿಕ ಈಗ ಸಂಪೂರ್ಣ ಹಣವನ್ನ ರಿಕವರಿ ಮಾಡ್ಕೊಂಡಿರುವಂತದ್ದು. ಇನ್ನೂ ಕೂಡ ತನಿಖೆ ನಡೀತಾ ಇದೆ. 50 ಲಕ್ಷ ಹಣ ಇನ್ನು ಕೂಡ ಬರಬೇಕು ಅನ್ನುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಝೇವಿಯರ್ ಏನಿದ್ದಾನೆ ಆ ಆರೋಪಿಯಿಂದ ಕೆಲವಷ್ಟು ಮಾಹಿತಿಗಳು, ಇನ್ನಷ್ಟು ಮಾಹಿತಿಗಳನ್ನ ಪಡೆದುಕೊಳ್ಬೇಕಾಗಿದೆ. ಹಾಗಾಗಿ ಆ ಒಂದು ಮಾಹಿತಿಯ ಆಧಾರದಲ್ಲಿ ಆ ಹಣವನ್ನ ಏನೇನ್ ಮಾಡಿದ್ದಾರೆ ಅನ್ನುವಂತ ಹಂತದಲ್ಲಿ ತನಿಖೆ ಕೂಡ ನಡೀತಾ ಇದೆ. ಆದ್ರೆ ಈ ತನಿಖಾ ಹಂತದಲ್ಲಿ ಪೊಲೀಸರು ತೋರಿಸಿದಂತಹ ಕಾರ್ಯವೈಖರಿ ಏನಿದೆ ಅದಕ್ಕೆ ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ಹೇಳ್ಬೋದು.
Okay, correct.
ಆ ರೀತಿಯಲ್ಲಿ ಅವರು ಕ್ಷಿಪ್ರವಾಗಿ ತನಿಖೆ ಮಾಡಿ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಎಲ್ಲೆಡೆ ಈಗ ಶ್ಲಾಘನೆ ಕೂಡ ಆಗ್ತಾ ಇದೆ. ರಂಜಿತ್.
Okay, thank you ನಿಮ್ಮೆಲ್ಲ. ಬೆಂಗಳೂರಿನಲ್ಲಿ ಕಂಡು ಕೇಳರಿಯದ ರಾಬರಿ ಮೊನ್ನೆ ಆಯ್ತಲ್ಲ, ಈ ರಾಬರಿಯಲ್ಲಿ ಖದೀಮ್ರನ್ನ, ಡಕಾಯಿತ್ರನ್ನ, ದರೋಡೆಕೋರರನ್ನ ಪೊಲೀಸರು ತಮ್ಮ ಕ್ಷಿಪ್ರ ಕಾರ್ಯಾಚರಣೆಯ ಮೂಲಕ ಸೆರೆ ಹಿಡಿದ್ರಲ್ಲ, ಆ ಕಾರ್ಯಾಚರಣೆಯ ರಣರೋಚಕವಾಗಿತ್ತು. ಬೆಂಗಳೂರಿನಲ್ಲಿ 7.11 ಕೋಟಿ ರಾಬರಿ ಕೇಸ್ನ ಬಿಗ್ ಅಪ್ಡೇಟ್ ಇದು. ರಿಪಬ್ಲಿಕ್ ಕನ್ನಡದಲ್ಲಿ ಪೊಲೀಸ್ ಕಾರ್ಯಾಚರಣೆಯ EXCLUSIVE ಮಾಹಿತಿ. ಟೋಲ್ ಸಿಬ್ಬಂದಿಯ ವೇಷವನ್ನ ಧರಿಸಿ ಕಾದು ನಿಂತಿದ್ರು ಪೊಲೀಸರು. ಗ್ಯಾಂಗ್ ಅನ್ನ ಬಂಧಿಸೋದಕ್ಕೆ ವೇಷ ಧರಿಸಿದ್ರು ಬೆಂಗಳೂರು ಪೊಲೀಸರು. ಹೈದರಾಬಾದ್ನಲ್ಲಿ ಚೇಸ್ ಮಾಡಿ ಆರೋಪಿಗಳನ್ನ ಬಂಧನ ಮಾಡ್ತಾರೆ. ರಿಪಬ್ಲಿಕ್ ಕನ್ನಡದಲ್ಲಿ ಚೇಸಿಂಗ್ ನ EXCLUSIVE ದೃಶ್ಯ.
ರಿಪಬ್ಲಿಕ್ ಕನ್ನಡದಲ್ಲಿ ಈ ಕದೀಮರನ್ನ ಚೇಸ್ ಮಾಡಿ ಇವರನ್ನ ಬಂಧನ ಮಾಡಿದಂತ ಎಕ್ಸ್ಕ್ಲೂಸಿವ್ ದೃಶ್ಯ ಲಭ್ಯ ಆಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಆ ಫೂಟೇಜ್ ಈಗ ಸಿಕ್ಕಿದೆ. ಟೋಲ್ನ ಸಿಬ್ಬಂದಿಯ ವೇಷ ಧರಿಸಿ ಆರೋಪಿಗಳ ಪತ್ತೆಗೆ ಪೊಲೀಸರು ಪ್ರಯತ್ನವನ್ನ ಮಾಡಿದ್ರು. ಪ್ರತಿ ಟೋಲ್ನಲ್ಲಿ ಪ್ಲಾನ್ ಮಾಡಿ ಕಾಯ್ತಾ ಇದ್ರು ಪೊಲೀಸರು. ನೋಡಿ, ಇಲ್ಲಿದ್ರಲ್ಲ ಪೊಲೀಸರು, ಇವರು ಟೋಲ್ ಸಿಬ್ಬಂದಿಯ ನೆಪದಲ್ಲಿ ಪೊಲೀಸರು ಅಲ್ಲಿದ್ರು. ಆ ದೃಶ್ಯ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಗ್ಯಾಂಗ್ ಅನ್ನ ಬಂಧಿಸಲು ಟೋಲ್ ಸಿಬ್ಬಂದಿಯ ವೇಷ ಧರಿಸಿಕೊಂಡು ನಮ್ಮ ಕರ್ನಾಟಕದ ಪೊಲೀಸರು, ಬೆಂಗಳೂರು ಪೊಲೀಸರು ಈ ಕದೀಮರಿಗಾಗಿ ಕಾದು ಕುಳಿತಿದ್ರು. ಇದೇ ಟೋಲ್ನಲ್ಲಿ ಈ ಕದೀಮರು ಬರ್ತಾರೆ ಅನ್ನುವಂತ ಖಚಿತ ಮಾಹಿತಿ ಅವರಿಗಿತ್ತು. ಹೀಗಾಗಿ ಕಾದು ಕುಳಿತಂತ ಬೆಂಗಳೂರು ಪೊಲೀಸರು ಕಾರ್ಯಾಚರಣೆ ಮೂಲಕ ಈ ಕದೀಮರನ್ನ ಬಂಧನ ಮಾಡ್ತಾರೆ. ಟೋಲ್ನ ಸಿಸಿಟಿವಿ ದೃಶ್ಯ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಬೆಂಗಳೂರಿನಲ್ಲಿ ಕಂಡು ಕೇಳರಿಯದಂತಹ ಈ ದರೋಡೆ ಪ್ರಕರಣವನ್ನ ಸುಖಾಂತ್ಯ ಮಾಡಿದಂತಹ ಪೊಲೀಸರು ಆ ಕದೀಮ್ರನ್ನ ಬಂಧನ ಮಾಡೋದಕ್ಕೆ ಮಾರುವೇಷ ಧರಿಸಿಕೊಂಡು ಬೇರೆ ಬೇರೆ ರಾಜ್ಯಕ್ಕೆ ಹೋಗಿದ್ರು, ನಿಮಗೆ ಗೊತ್ತಿದೆ. ಟೋಲ್ನಲ್ಲಿ ನಿಂತ್ಕೊಂಡು ಟೋಲ್ ಸಿಬ್ಬಂದಿಯ ವೇಷವನ್ನ ಧರಿಸಿಕೊಂಡು ಈ ಕದೀಮರನ್ನ ಬಂಧಿಸೋದಕ್ಕೆ ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆಯನ್ನ ಮಾಡಿದಂತಹ ದೃಶ್ಯ ಈಗ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯ ಆಗಿದೆ. ಕರ್ನಾಟಕದ ಪೊಲೀಸರ ಕಾರ್ಯವೈಖರಿಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಕರ್ನಾಟಕದ ಪೊಲೀಸರ ಕಾರ್ಯವೈಖರಿಯನ್ನ ಹೈದರಾಬಾದ್ನ ಡಿಸಿಪಿ ಮೆಚ್ಕೊಂಡಿದ್ದಾರೆ. ಕರ್ನಾಟಕದ ಪೊಲೀಸರು ಅಂತ ಹೇಳಿದ್ರೆ ಅಷ್ಟು ಸುಮ್ಮನೆನಾ? ಕೊನೆಗೂ ಕೂಡ ಆ ಕದೀಮ್ರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಅರವಿಂದ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಅರವಿಂದ್, ಕರ್ನಾಟಕದ ಪೊಲೀಸರು ಯಾವಾಗ್ಲೂ ಕೂಡ ತಮ್ಮ ಸಾಮರ್ಥ್ಯ, ತಮ್ಮ ಶಕ್ತಿ ಏನು ಅಂತ ಹೇಳಿ ತೋರಿಸಿದ್ದಾರೆ. ನಮ್ಗೆಲ್ಲ ಕರ್ನಾಟಕದ ಪೊಲೀಸರ ಬಗ್ಗೆ ಬಹಳ ಹೆಮ್ಮೆ ಇದೆ. ಹೈದರಾಬಾದ್ನಲ್ಲಿ ಅವರ ಕಾರ್ಯವೈಖರಿ ಹೇಗಿತ್ತು? ಹೈದರಾಬಾದ್ನ ಡಿಸಿಪಿ, ಅಲ್ಲಿನ ಪೊಲೀಸರು ನಮ್ಮ ಕರ್ನಾಟಕದ ಪೊಲೀಸರಿಗೆ ಏನಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ರು? ಅರವಿಂದ್.
ಎಸ್ ರಂಜಿತ್, ಖಂಡಿತವಾಗ್ಲೂ ಕೂಡ ಬೆಂಗಳೂರಿನ ಸಿದ್ದಾಪುರದಲ್ಲಿ 7 ಕೋಟಿ ರಾಬರಿ ಪ್ರಕರಣ ಏನಿತ್ತು, ಈ ಪ್ರಕರಣ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಸುಮಾರು ಬೆಂಗಳೂರು ಪೊಲೀಸರಲ್ಲಿ 200 ಜನ ಈ ಒಂದು ಕಾರ್ಯಾಚರಣೆಯಲ್ಲಿ ತೊಡಗಿಕೊಂಡಿದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಈ ಸೌತ್ ಡಿಸಿಪಿ ಅವರ ಒಂದು ನೇತೃತ್ವದಲ್ಲಿ ನಡೆದಿರುವಂತಹ ಈ ತಂಡದ ಕಾರ್ಯಾಚರಣೆ ಏನಿದೆ ಅಂತಂದ್ರೆ, ಒಂದು ಆಪ್ ನ ಬಳಸಿ ಆ ದರೋಡೆಕೋರರು, ಆ ರಾಬರ್ಸ್ ಏನಿದ್ದಾರೆ ಅವರು ಇಲ್ಲಿಂದ ಪರಾರಿಯಾಗಿರ್ತಾರೆ. ಅದರ ಮುಖಾಂತರವಾಗಿ ಅವರು ಪೊಲೀಸರಿಗೆ ಸಿಗದ ರೀತಿಯಲ್ಲಿ ಅವರು ಆ ಒಂದು ಸಂವಹನ ಕ್ರಿಯೆಯನ್ನ, ಅಂದ್ರೆ ಅವರು ಒಬ್ಬೊಬ್ರು ರಾಬರ್ಸ್ ಎಲ್ಲೆಲ್ಲಿ ಇದೀವಿ ಅನ್ನುವಂತ ಅಪ್ಡೇಟ್ ಗಳನ್ನ ತಾವು ಮಾತಾಡ್ಕೊಂಡು ಆಪ್ ನ ಮುಖಾಂತರ ಮಾತಾಡ್ಕೊಂಡು ಅವರು ಹೋಗ್ತಾ ಇರ್ತಾರೆ. ಅಂತ ಹಂತದಲ್ಲಿ ಇವ್ರನ್ನ ಟ್ರೇಸ್ ಮಾಡೋದು ತುಂಬಾನೇ ಕಷ್ಟಕರವಾಗಿರುತ್ತೆ.
ಆ ವೇಳೆಯಲ್ಲಿ ಟೋಲ್ ನಲ್ಲಿ, ಅಂದ್ರೆ ಪ್ರತಿ ಟೋಲ್ ನಲ್ಲೂ ಕೂಡ ನಮ್ಮ ಬೆಂಗಳೂರಿನ ಪೊಲೀಸರು ಆ ಟೋಲ್ ಸಿಬ್ಬಂದಿಯ ರೀತಿಯಲ್ಲಿ ವೇಷವನ್ನ ಧರಿಸಿ ಟೋಲ್ ನಲ್ಲಿ ಕೆಲಸ ಮಾಡೋದಕ್ಕೆ ಹೋಗ್ತಾರೆ. ಅಲ್ಲಿ ಯಾವುದೇ ಒಂದು ಕಾರ್ ಬಂದ್ರು ಕೂಡ ಅದನ್ನ ತಪಾಸಣೆ ಮಾಡುವಂತ ಕಾರ್ಯ ಮಾಡ್ತಾರೆ. ಅಂದ್ರೆ ಪ್ರತಿಯೊಂದು ಮೂಮೆಂಟ್, ಅಂದ್ರೆ ಆ ರೋಬರ್ಸ್ ಹೋಗುವಂತಹ ಪ್ರತಿಯೊಂದು ಮೂಮೆಂಟ್ ನ ಚೆಕ್ ಮಾಡ್ತಾರೆ. ಬಳಿಕ ಹೈದರಾಬಾದ್ ನಲ್ಲಿ ಲೊಕೇಶನ್ ಟ್ರೇಸ್ ಔಟ್ ಆಗುತ್ತೆ. ಓರ್ವ ಆರೋಪಿಯ ಒಂದು ಲೊಕೇಶನ್ ನ ಮುಖಾಂತರವಾಗಿ ಅವರು ಚೇಸ್ ಮಾಡ್ತಾ ಹೋಗ್ತಾರೆ. ಅಲ್ಲಿ ಒಂದು ಕಡೆ ಆ ಒಂದು ಕಾರ್ ಏನ್ ಮೂವ್ ಆಗ್ತಿರುತ್ತೆ, ಅಲ್ಲಿ ಆ ಒಂದು ಹೈದರಾಬಾದ್ ನಲ್ಲಿ ಆ ಕಾರ್ನ ಚೇಸ್ ಮಾಡ್ಕೊಂಡು ಹೋಗಿ ಬಳಿಕ ಮೂವರು ಆರೋಪಿಗಳನ್ನ ಅಲ್ಲಿ ಬಂಧನ ಮಾಡುವಂತ ಕೆಲಸವನ್ನ ಕೂಡ ಮಾಡಿರ್ತಾರೆ. ಈ ಒಂದು ಕಾರ್ಯ ವೈಖರಿಗೆ ಹೈದರಾಬಾದ್ ನ DCP ಅವರು ಕೂಡ ಒಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿರುವಂತದ್ದು. ನಮ್ಮ ಬೆಂಗಳೂರಿನ ಪೊಲೀಸ್ ಅವರು ಪ್ರತಿ ಮೂಮೆಂಟ್ ಟು ಮೂಮೆಂಟ್ ಆ ಒಂದು ರಾಬರಿ ಮಾಡ್ತಿದ್ದಂತಹ ಆರೋಪಿಗಳ ಮೂಮೆಂಟ್ ನ ಚೆಕ್ ಮಾಡ್ತಾ ಇರ್ತಾರೆ. ಅವರು ಯಾವ ಲೊಕೇಶನ್ ನಲ್ಲಿ ಇದ್ದಾರೆ ಅನ್ನುವಂಥದ್ದನ್ನ ಪ್ರತಿ ಹಂತದಲ್ಲೂ ಕೂಡ ಅವರು ತಪಾಸಣೆ ಮಾಡಿಕೊಂಡು ಅವರನ್ನ ಬೆನ್ನಹತ್ತಿ ಹೋಗಿ ಆರೋಪಿಗಳನ್ನ ಬಂಧನ ಮಾಡಿರುವಂತದ್ದು. ಇಲ್ಲಿವರೆಗೂ 9 ಆರೋಪಿಗಳನ್ನ ಈ ಒಂದು ಕೇಸ್ ನಲ್ಲಿ ಟ್ರೇಸ್ ಔಟ್ ಮಾಡಿ ಅವ್ರನ್ನ ಬಂಧಿಸಿರುವಂತದ್ದು. ಒಟ್ಟಾರೆಯಾಗಿ ಈ ಪ್ರಕರಣ ಏನಿದೆ ಇದನ್ನ ಸುಮಾರು 60 ಗಂಟೆಯಲ್ಲಿ ಅವರು ರಿಕವರಿ ಮಾಡಿಕೊಂಡಿರುವಂತದ್ದು. 5 ಕೋಟಿ ಪ್ರಾಥಮಿಕವಾಗಿ ಮೊದಲಿಗೆ ಆ ಒಂದು ರಾಬರಿ ಆಗಿದ್ದಂತ ಹಣವನ್ನ ರಿಕವರಿ ಮಾಡ್ಕೊಳ್ತಾರೆ. ಬಳಿಕ ಈಗ ಸಂಪೂರ್ಣ ಹಣವನ್ನ ರಿಕವರಿ ಮಾಡ್ಕೊಂಡಿರುವಂತದ್ದು. ಇನ್ನೂ ಕೂಡ ತನಿಖೆ ನಡೀತಾ ಇದೆ. 50 ಲಕ್ಷ ಹಣ ಇನ್ನು ಕೂಡ ಬರಬೇಕು ಅನ್ನುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಝೇವಿಯರ್ ಏನಿದ್ದಾನೆ ಆ ಆರೋಪಿಯಿಂದ ಕೆಲವಷ್ಟು ಮಾಹಿತಿಗಳು, ಇನ್ನಷ್ಟು ಮಾಹಿತಿಗಳನ್ನ ಪಡೆದುಕೊಳ್ಳಬೇಕಾಗಿದೆ. ಹಾಗಾಗಿ ಆ ಒಂದು ಮಾಹಿತಿಯ ಆಧಾರದಲ್ಲಿ ಆ ಹಣವನ್ನ ಏನೇನ್ ಮಾಡಿದ್ದಾರೆ ಅನ್ನುವಂತ ಹಂತದಲ್ಲಿ ತನಿಖೆ ಕೂಡ ನಡೀತಾ ಇದೆ. ಆದ್ರೆ ಈ ತನಿಖಾ ಹಂತದಲ್ಲಿ ಪೊಲೀಸರು ತೋರಿಸಿದಂತಹ ಕಾರ್ಯವೈಖರಿ ಏನಿದೆ ಅದಕ್ಕೆ ನಿಜಕ್ಕೂ ಕೂಡ ಶ್ಲಾಘನೀಯ ಅಂತ ಹೇಳ್ಬೋದು.
Okay, correct.
ಆ ರೀತಿಯಲ್ಲಿ ಅವರು ಕ್ಷಿಪ್ರವಾಗಿ ತನಿಖೆ ಮಾಡಿ ಆರೋಪಿಗಳನ್ನ ಬಂಧನ ಮಾಡಿದ್ದಾರೆ. ಎಲ್ಲೆಡೆ ಈಗ ಶ್ಲಾಘನೆ ಕೂಡ ಆಗ್ತಾ ಇದೆ. ರಂಜಿತ್.
Okay, thank you. ನಿಮ್ಮ.